ಎಲ್ರಿಗೂ ನಮಸ್ಕಾರ. ಇವತ್ತು ನವೆಂಬರ್ ಒಂದು ಕರ್ನಾಟಕ ರಾಜ್ಯೋತ್ಸವ ದಿನಾಚರಣೆ. ಇದರ ನಿಮಿತ್ತವಾಗಿ ನಮ್ಮ ಕನ್ನಡದ ಶ್ರೇಷ್ಠ ಕವಿಯಾಗಿರುವಂಥ ಗೋಪಾಲಕೃಷ್ಣ ಅಡಿಗರ ಒಂದು ಕವಿತೆಯನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಆ, ದಯವಿಟ್ಟು ತಾವು ಕೇಳಿಸ್ಕೊಳ್ಬೇಕು. ಸ್ವಲ್ಪ ಈ ಕವಿತೆಯನ್ನು ನಾನು ವಿಭಿನ್ನ ರೀತಿಯಲ್ಲಿ ವಾಚಿಸ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ಕವಿತೆಯನ್ನ ಸಾಮಾನ್ಯ ರೂಪದಲ್ಲಿ ಹೇಗೆ ವಾಚಿಸಬೇಕು ಅನ್ನೋದನ್ನ ಹೇಳ್ತೀನಿ. ತದನಂತರ ಅದನ್ನ ಅತ್ಯಂತ ವಿಭಿನ್ನವಾಗಿ, ಅಂದರೆ ನಾಟಕೀಯ ಶೈಲಿಯಲ್ಲಿ ಹೇಗೆ ವಾಚಿಸಬೇಕು ಅನ್ನೋದನ್ನ ನಾನು ತಮ್ಮ ಮುಂದೆ ಹೇಳ್ತೀನಿ. ಮೊದಲನೇದಾಗಿ ಸಾಮಾನ್ಯ ಶೈಲಿಯಲ್ಲಿ. ಕನ್ನಡವೆಂದರೆ ಕನ್ನಡವೆಂದರೆ ತಾಯಿಯೇ ದೇವಿಯೇ, ಕನ್ನಡವೆಂದರೆ ತಾಯಿಯೇ ದೇವಿಯೇ, ನಾನು ನೀನು ಅವರು. ಜನಮನದೊಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ ಗತಿ ನೂರಾರು. ಜನಮನದೊಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ ಗತಿ ನೂರಾರು. ನಾದದ ಸಂಕೇತದ ಉಡುಪುಟ್ಟು ಗಾಳಿಗೆ ಜಿಗುವ ಜಗತ್ತು. ನಾದದ ಸಂಕೇತದ ಉಡುಪುಟ್ಟು ಗಾಳಿಗೆ ಜಿಗಿವ ಜಗತ್ತು. ಬಡತನ ಸಿರಿತನ ಎರಡು ಸಮಾನ. ಬಡತನ ಸಿರಿತನ ಎರಡು ಸಮಾನ, ಅರ್ಥದ ಅಪಾರ್ಥದ ಗತ್ತು. ಪಂಪ ಕುಮಾರ ವ್ಯಾಸರ ದಾಸರ ಶರಣರ ಜ್ಯೋತಿರ್ಲಿಂಗ. ತಿಮ್ಮನ ಬೋರನ ಈರಗ ಮಾರರ ಹೃದಯದ ಸಹಜ ತರಂಗ. ಮನಸ್ಸು ಮಾಗಿದರೆ ಇಂದು ಸುಸ್ವರ, ಅನುಭವ ತಳೆವ ಶರೀರ. ಹಿಂದಕ್ಕೆ ನೋಡುತ್ತ ಮುಂದಕ್ಕೆ ದುಡುಕುವ ನದಿಯಂತಿದರ ವಿಹಾರ. ಇದು ಸಾಮಾನ್ಯ ಶೈಲಿ. ಈಗ ಇದನ್ನೇ ಒಂದು ಸ್ವಲ್ಪ ನಾಟಕೀಯ ಶೈಲಿಯಲ್ಲಿ ವಿಭಿನ್ನವಾಗಿ ಈ ಕವಿತೆಯನ್ನು ವಾಚಿಸ್ತಾ ಇದ್ದೀನಿ. ಆದರೆ ಹೀಗೆ ವಾಚಿಸುವುದರಿಂದ ಆ ಕವಿತೆಯ ನೈಜ ಅರ್ಥ ಏನ್ ಅಡಗಿದೆ ಅಂತಕ್ಕಂಥದ್ದನ್ನ ಈ ಇದನ್ನ ವಾಚಿಸುವುದರಲ್ಲಿ ನಮ್ಗೆ ಅರ್ಥ ಆಗ್ತದೆ. ಒಂದು ಸ್ವಲ್ಪ ಗಮನಿಸಿ ಇದನ್ನ. ಕನ್ನಡವೆಂದರೆ ತಾಯಿಯೇ, ಕನ್ನಡವೆಂದರೆ ದೇವಿಯೇ, ಕನ್ನಡವೆಂದರೆ ನಾನು ನೀನು ಅವರು. ಕನ್ನಡವೆಂದರೆ ನಾನು ನೀನು ಅವರು. ಕನ್ನಡವೆಂದರೆ ತಾಯಿಯೇ ದೇವಿಯೇ. ಕನ್ನಡವೆಂದರೆ ಜನಮನದೊಳಗುದಿ.
ಕನ್ನಡವೆಂದರೆ ಜನಮನದೊಳಗುದಿ ತುಡಿತ. ಕನ್ನಡವೆಂದರೆ ಜನಮನದೊಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ. ಕನ್ನಡವೆಂದರೆ ಜನಮನದೊಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ ಗತಿ. ಕನ್ನಡವೆಂದರೆ ಒಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ ಗತಿ ನೂರಾರು. ಕನ್ನಡವೆಂದರೆ ತಾಯಿಯೇ, ಹ? ಕನ್ನಡವೆಂದರೆ ದೇವಿಯೇ, ಹ? ಕನ್ನಡವೆಂದರೆ ನಾದ. ಕನ್ನಡವೆಂದರೆ ನಾದದ ಸಂಕೇತ. ಕನ್ನಡವೆಂದರೆ ನಾದದ ಸಂಕೇತದ ಉಡುಪುಟ್ಟು ಗಾಳಿಗೆ ಜಿಗುವ ಜಗತ್ತು. ಕನ್ನಡವೆಂದರೆ ತಾಯಿಯೇ, ಕನ್ನಡವೆಂದರೆ ದೇವಿಯೇ, ಕನ್ನಡವೆಂದರೆ ಬಡತನ, ಕನ್ನಡವೆಂದರೆ ಸಿರಿತನ, ಕನ್ನಡವೆಂದರೆ ಎರಡು ಸಮಾನ. ಕನ್ನಡವೆಂದರೆ ಬಡತನ, ಕನ್ನಡವೆಂದರೆ ಸಿರಿತನ, ಕನ್ನಡವೆಂದರೆ ಎರಡೂ ಸಮಾನ. ಕನ್ನಡವೆಂದರೆ ಅರ್ಥ. ಕನ್ನಡವೆಂದರೆ ಅರ್ಥದ ಅಪಾರ್ಥ. ಕನ್ನಡವೆಂದರೆ ಅರ್ಥದ ಅಪಾರ್ಥದ ಗತ್ತು. ಕನ್ನಡವೆಂದರೆ ದೇವಿಯೇ, ಕನ್ನಡವೆಂದರೆ ತಾಯಿಯೇ, ಕನ್ನಡವೆಂದರೆ ಪಂಪ, ಕನ್ನಡವೆಂದರೆ ಕುಮಾರವ್ಯಾಸ, ಕನ್ನಡವೆಂದರೆ ದಾಸರು, ಕನ್ನಡವೆಂದರೆ ಶರಣರು, ಕನ್ನಡವೆಂದರೆ ಜ್ಯೋತಿರ್ಲಿಂಗ, ಕನ್ನಡವೆಂದರೆ ಪಂಪ ಕುಮಾರ ವ್ಯಾಸರ ದಾಸರ ಶರಣರ ಜ್ಯೋತಿರ್ಲಿಂಗ. ಕನ್ನಡವೆಂದರೆ ತಾಯಿಯೇ, ಹ? ಕನ್ನಡವೆಂದರೆ ದೇವಿಯೇ, ಕನ್ನಡವೆಂದರೆ ತಿಮ್ಮ, ಕನ್ನಡವೆಂದರೆ ಬೋರ, ಕನ್ನಡವೆಂದರೆ ಈರಗ ಮಾರ, ಕನ್ನಡವೆಂದರೆ ತಿಮ್ಮನ ಬೋರನ ಈರಗ ಮಾರರ ಹೃದಯದ ಸಹಜ ತರಂಗ. ಕನ್ನಡವೆಂದರೆ ತಾಯಿಯೇ, ಕನ್ನಡವೆಂದರೆ ದೇವಿಯೇ, ಕನ್ನಡವೆಂದರೆ ಮನಸ್ಸು. ಕನ್ನಡವೆಂದರೆ ಮನಸ್ಸು ಮಾಗಬೇಕು. ಕನ್ನಡವೆಂದರೆ ಮನಸ್ಸು ಮಾಗಿದರೆ ಇಂದು ಸುಸ್ವರ. ಕನ್ನಡವೆಂದರೆ ಮಾಗಿದರೆ ಇಂದು ಸುಸ್ವರ, ಅನುಭವ ತಳೆವ ಶರೀರ. ಕನ್ನಡವೆಂದರೆ ಅನುಭವ ತಳೆವ ಶರೀರ. ಕನ್ನಡವೆಂದರೆ ಹಿಂದಕ್ಕೆ ನೋಡುತ್ತಾ ಮುಂದಕ್ಕೆ ದುಡುಕುವ ನದಿಯಂತಿದರ ವಿಹಾರ. ಹಿಂದಕ್ಕೆ ನೋಡುತ್ತಾ ಮುಂದಕ್ಕೆ ದುಡುಕುವ ನದಿಯಂತಿದರ ವಿಹಾರ. ಕನ್ನಡವೆಂದರೆ ತಾಯಿಯೇ, ಕನ್ನಡವೆಂದರೆ ದೇವಿಯೇ. <laughs> ನಾನು ನೀನು ಅವರು. ಕನ್ನಡವೆಂದರೆ ನಾನು ನೀನು ಅವರು. ಕನ್ನಡವೆಂದರೆ ಜನಮನದೊಳಗುದಿ ತುಡಿತ ಕಡಿತಗಳ ಪ್ರತಿಕೃತಿ ಗತಿ ನೂರಾರು. ಇದು ಈ ಕವಿತೆಯ ಈ ವಿಭಿನ್ನ ಶೈಲಿಯಲ್ಲಿ ವಾಚಿಸ್ತಕ್ಕಂಥ ರೀತಿ. ಈ ಕವಿತೆಯನ್ನು ವಾಚಿಸುವುದರಲ್ಲೇ ಇದರ ಇದರ ನಿಜವಾದ ಅರ್ಥವನ್ನ ನಾವು ಅದಾಗಿಯೇ ಅರ್ಥ ಮಾಡಿಕೊಳ್ಬೋದು. ಬಹುಶಃ ಇದು ನಮ್ಮೆಲ್ಲರಿಗೂ ಅರ್ಥವಾಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಈ ಕವಿತೆಯ ಒಂದು ನಿಜವಾದ ಅರ್ಥವೇ ಇಂದಿನ ನಮ್ಮ ಕನ್ನಡದ ಆಚರಣೆಯ ಪದ್ಧತಿ. ನಮಸ್ಕಾರ. ಕನ್ನಡ.